I wouldn't have come because students, faculty ಯಾರೂ ಇಲ್ಲದೆ ಇರೋದ್ರಿಂದ ನೀವು ನಮ್ಮೊಂದು ಒಂದು ಮೆಸೇಜ್ ಕೊಟ್ಟಿದ್ರು ಆಗಿತ್ತು. ನಾನು ಇನ್ಫ್ಯಾಕ್ಟ್ ಎಲ್ಲ ಮಹಿಳೆಯರು, ಅಂದರೆ ಎಸ್ಪೆಷಲಿ the women students ಮತ್ತು all the faculty, I would ಬಹಳ ಖುಷಿಯಾಗಿರ್ತಿತ್ತು ಎಲ್ಲರೂ ಇದ್ದಿದ್ರೆ. ನಾಳೆ ಎಕ್ಸಾಮ್ ಇದೆ ಅಂತ ಪ್ರಾಬ್ಲಿ ಇನ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸ್ತು. So I wouldn't have come so far just to see few of you, but still ನೀವು ಇಷ್ಟು ಜನ ಇದ್ದೀರಾ. I don't want go back, I just want to talk to you all. ಒಂದೇನಂತಂದ್ರೆ, ಮಹಿಳಾ ಆಯೋಗ ಅನ್ನೋದು ನಿಮಗೆ ಆಯೋಗ ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ನಾವು ನಾನು ಇಡೀ ಕರ್ನಾಟಕದಲ್ಲಿ ಲಾಸ್ಟ್ ಫೈವ್ ಮಂತ್ಸ್ ಇಂದ ಓಡಾಡ್ತಾ ಇದ್ದೀನಿ. ನಾನು ಕಂಡಿದ್ದೇನಂತಂದ್ರೆ, ನಾವು ಓದ್ತೀವಿ, ನಾನು ಒಬ್ಳು ಡಾಕ್ಟ್ರು, ನಾವು ಬರೀ ಓದೋದು. ನಮ್ದು ಒಂದೇನಂತಂದ್ರೆ ನಮ್ದು ಏನು ನಾವು ತಗೊಂಡಿರ್ತೀವಿ ಅದರಲ್ಲಿ ಓದೋದು, ಚೆನ್ನಾಗಿ ಪಾಸ್ ಆಗೋದು. ಇದು ಬಿಟ್ಟು ಹೊರಗಡೆ ಏನು ನಮಗೆ ಬೇಕಾಗಿರೋದು ಅದನ್ನು ಯಾವುದನ್ನೂ ಗಮನಿಸೋದಿಲ್ಲ. ಆಯೋಗ ಅನ್ನೋದು ಒಂದು ಸಂವಿಧಾನದ ಅಡಿಯಲ್ಲಿ ಇರುವಂತ ಒಂದು ಅಂಗ. ಅದು ಮಹಿಳೆಯರ ಧ್ವನಿಯಾಗಿ, ಶಕ್ತಿಯಾಗಿ, ಸಂವಿಧಾನದ ಹಕ್ಕುಗಳನ್ನ ಕಾಪಾಡೋದಕ್ಕೆ ಆಯೋಗ ಯಾವಾಗ್ಲೂ ಅವಳ ಪರ ನಿಂತ್ಕೊಳ್ಳುತ್ತೆ, ಅವಳಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡುತ್ತೆ. That is ಮಹಿಳಾ ಆಯೋಗ. ಈಗ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ನಿಮ್ಮ ಯೂನಿವರ್ಸಿಟಿ, ಬೇಸಿಕ್ಲಿ ಯೂನಿವರ್ಸಿಟಿ ಅಂದಾಗ ನಾವು, ನೀವು ಎಲ್ಲ ಮಕ್ಕಳು ನಾವು ಕೇಳ್ತೀವಿ, ಈಗ ಎಲ್ಲ ಹಾಸ್ಟೆಲ್ಸ್ ಇದೆ ಇಲ್ಲಿ, ನಿಮಗೆ ಬೇಸಿಕ್ಲಿ ನಿಮ್ಮ ಹಾಸ್ಟೆಲ್ಸ್ ಅಲ್ಲಿ ಕರೆಕ್ಟ್ ಫೆಸಿಲಿಟೀಸ್ ಇದೆಯಾ, ನಿಮಗೆ ಕ್ಲೀನ್ ಆಗಿರೋ ಶೌಚಾಲಯ ಇದೆಯಾ, ಬಿಸಿನೀರು, ತಣ್ಣೀರು, ಊಟ, ಅಥವಾ ನಿಮ್ಮ ಸ್ಟಾಫ್ ಇಂದ ಏನಾದರೂ ಹರಾಸ್ಮೆಂಟ್ ಆಗತ್ತಾ, ಪ್ರತಿಯೊಂದು ಕೇಳ್ತೀವಿ ನಾವು. ಏನೇ ತೊಂದರೆ ಆದ್ರೂ ನಿಮ್ಮಲ್ಲಿ ಕಮಿಟೀಸ್ ಇದೆಯಾ, I C C committees ಇದೆ ಅಂತ ಹೇಳಿದ್ರು. ಯಾಕಂದ್ರೆ ರ್ಯಾಂಕಿಂಗ್ಸ್ ಎಲ್ಲ ಬರಬೇಕು ಅಂತಂದ್ರೆ ಯೂಶಲಿ ನಮಗೂ ಇರುತ್ತೆ ನ್ಯಾಕ್ ಅಕ್ರಿಡೇಷನ್ ಅಂತ. ಸೊ ಅದಕ್ಕಾಗಿ ನಾವು ಸಮಿತಿಗಳನ್ನ ಮಾಡಿರ್ತೀವಿ. ಅಂದ್ರೆ ಯಾರೇ ಹೆಣ್ಣು ಮಗಳಿಗೆ ಯಾವುದೇ ತರ ತೊಂದರೆ ಆಗ್ತಿರ್ಬೋದು ಅಥವಾ ಯಾವುದೇ ತರ ಏನೋ ಹರಾಸ್ಮೆಂಟ್ ಆಗ್ಬೋದು from the faculty or from any other opposite sex, you will definitely ಅದಕ್ಕೆ ಕಂಪ್ಲೇಂಟ್ ಮಾಡಿ ಅದನ್ನ I C C committee, internal complaint ಕಮಿಟಿಯಲ್ಲಿ ಎಲ್ಲ ತೀರ್ಮಾನ ಆಗುತ್ತೆ. ಅದರಲ್ಲೇ ಇದ್ದಂತ ಕೆಲವೊಂದು ಪನಿಷ್ಮೆಂಟ್ಸ್ ಕೊಡ್ತಾರೆ. ಇದೆಲ್ಲ ಸಹಜವಾಗಿ ನಡೀತಾ ಇರುತ್ತೆ. ಸೊ ಇವೆಲ್ಲ ಇದೆಯಾ? ಆಮೇಲೆ ಇಡೀ ಯೂನಿವರ್ಸಿಟಿನಲ್ಲಿ ಎಲ್ಲೆಲ್ಲಿ ಹಾಕಿದ್ದೀರಾ ಒಂದು ಅವೇರ್ನೆಸ್, ಅಂದ್ರೆ ನಿಮ್ಗೆ ಯಾವ್ದಾದ್ರು ಈ ತರ ಯಾರು ಮಾಡಿದಾಗ ಅಥವಾ ಹರಾಸ್ಮೆಂಟ್ ಮಾಡಿದಾಗ ನೀವು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಇದೆಲ್ಲಾನು ಯೂಶಲಿ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಎಲ್ಲಾದ್ರೂ ಮೇನ್ ಮೇನ್ ಕಡೆ ಹಾಕಿರ್ಬೇಕು. That is must and should, they should have post. ಇದೆಯಾ? ಹಾಕಿದ್ದೀರಾ? ಹೆಣ್ಣು ಮಗಳ even university everywhere you have to put, it is must and should that you have to put. You should next probably you should mention, because ಅವ್ರಿಗೆ ಟಿಪ್ಸ್ ಅಲ್ಲಿ ಇರಬೇಕು.
ಅವ್ರ ಕಣ್ಣಿಗೆ ಕಾಣ್ತಾ ಇರಬೇಕು. ಅವ್ರಿಗೆ ಏನಾದ್ರೂ ತೊಂದರೆ ಆಯ್ತು ಅಂದ್ರೆ ಆ ನಂಬರ್ಗೆ ಪಟ್ನೆ ಫೋನ್ ಮಾಡಿ ಹೇಳ್ಬೇಕು. ಅಥವಾ who is the incharge? ನಿಮ್ಗೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗೆ ಯಾರು ನಿಮ್ಗೆ ಚೇರ್ಪರ್ಸನ್? ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಅವ್ರು ಅವ್ರ ಹೆಸರೇನು? ನೀವು ಯಾರಾದ್ರೂ ಒಬ್ರು ಹೇಳಿ. ನಿಮ್ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಲ್ಲಿ ನಿಮ್ಗೆ ಯಾರಿದ್ದಾರೆ? Who is the chairperson? Because we will ask them. ಅವ್ರು ನಮಗೆ ಸಬ್ಮಿಟ್ ಮಾಡಬೇಕು ಸಹ. ನಿಮ್ಗೆ ಎಲ್ಲ ಮಕ್ಕಳಿಗೆ ಅವ್ರಿಗೆ ಗೊತ್ತಿರಬೇಕು, ಓಕೆ ಪುಷ್ಪಾ ಮೇಡಮ್ ಅವ್ರ ನಂಬರ್ ಇದು, ಆ ಇವ್ರು ನಮ್ಗೆ ಅಂತ. ಈ ಮಕ್ಕಳಲ್ಲಿ ಗೊತ್ತಿದ್ಯಾ ನಿಮ್ಗೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ? ನೀವು ಏನಾದ್ರೂ ನಿಮಗೆ ತೊಂದರೆ ಆದ್ರೆ ನಿಮ್ಗೆ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಅಂತ ನಿಮಗೆ ಅವ್ರ ಹೆಸರು ಗೊತ್ತಿದ್ಯಾ? ನಿಮ್ ಮೊಬೈಲ್ ನಲ್ಲಿ ನೀವು ಆ ನಂಬರ್ ಫೀಡ್ ಮಾಡ್ಕೊಂಡಿದ್ದೀರಾ? ಯಾರು? ಆ ಅವ್ರು ನಮಗೆ ಸಬ್ಮಿಟ್ ಮಾಡಬೇಕು. ಇಂಟರ್ನಲ್ ಕಮಿಟಿ ಕಂಪ್ಲೀಟ್ಲಿ ನಾಳೆ ಅವ್ರು ನನಗೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. They should send it to me. So ಅವರು ಮಕ್ಕಳಿಗೆ ಟಿಪ್ಸ್ ಅಲ್ಲಿ ಇರಬೇಕು. First is that important. Her protection is very very important. So ಇದು ನಮ್ಗೆ ಯಾವಾಗ್ಲೂ ಇರುತ್ತೆ. ನಾವು ಹೇಳ್ ನಾನು ಇವನ್ ಬೆಲ್ಗಾಮ್ ಮೆಡಿಕಲ್ ಕಾಲೇಜ್ಗೆ ಹೋದಾಗ ಆ, ಅಲ್ಲೂ ಅಷ್ಟೇ ಇದೆ, ಕಮಿಟಿ ಇದೆ, ಎಲ್ಲ ಅಕ್ರಿಡೇಷನ್ಸ್ಗೋಸ್ಕರ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಫಿಲ್ ಮಾಡಿ ಮಾಡಿ ಕಳಿಸ್ತಾರೆ. ಬಟ್ ಆಕ್ಟಿವ್ ಇಲ್ಲ, ಯಾರಿಗೂ ಅದ್ರ ಬಗ್ಗೆ ನಾಲೆಡ್ಜೇ ಇಲ್ಲ. ಇನ್ಫ್ಯಾಕ್ಟ್ ಆ ಕಾಲೇಜಿಂದ ಆಯೋಗಕ್ಕೆ ಮೂರ್ ಜನ ಪಿ ಜಿಸ್ ಕಂಪ್ಲೇಂಟ್ ಬರೆದಿದ್ರು ನನಗೆ, ಮೇಡಮ್ ನಮ್ಗೆ ಈ ತರ ಈ ತರ ಫ್ಯಾಕಲ್ಟಿ ಹರಾಸ್ ಮಾಡ್ತಾರೆ. ಸೊ if ಮಕ್ಕಳಿಗೆ ಗೊತ್ತೇ ಇಲ್ಲ ಅಂತಂದ್ರೆ what is the use ಅಲ್ವಾ? ಇರೋದನ್ನ ಕರೆಕ್ಟಾಗಿ ಅವ್ರಿಗೆ ತಿಳುವಳಿಕೆ ಕೊಡುವಂಥದ್ದೇ ಆಯೋಗದ ಮೊದಲ ಉದ್ದೇಶ. Because ಮತ್ತೆ ಈಗ ಇತ್ತೀಚೆಗೆ ನಡೀತ ನಡೀತಿರುವಂತ ಎಲ್ಲ cyber crimes, do you know what is the toll free number for cyber crime? ಗೊತ್ತಿಲ್ಲ ಅಲ್ಲ? ಓಕೆ, ಏನಾದ್ರೂ ತೊಂದರೆ ಆದಾಗ ನಿಮ್ಗೆ ಯಾವ ನಂಬರ್ಗೆ ಫೋನ್ ಮಾಡ್ತೀರಾ? ಫಸ್ಟ್ ಇಮಿಡಿಯೇಟ್ಲಿ ನೀವೆಲ್ಲೋ ಇರ್ತೀರಾ, ಯಾರೋ ಒಬ್ಬ ಚುಡಾಯಿಸ್ತಾ ಇರ್ತಾನೆ, ನಿಮ್ಮನ್ನು ಫಾಲೋ ಮಾಡ್ತಾನೆ, ಇಲ್ಲ ನಿಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲೇ ನಿಮ್ಮ ಯೂನಿವರ್ಸಿಟಿನಲ್ಲಿ ಯಾರೋ ಮೇಲ್ ಸ್ಟಾಫು ಹರಾಸ್ ಮಾಡ್ತಾನೆ, ಇಲ್ಲ ಯಾವ್ದೋ ತರ ಸನ್ನೆ ಮಾಡ್ತಿರ್ತಾನೆ, ಅಥವಾ ಯಾರೋ ಹುಡುಗರು ನಿಮ್ಗೆ ತೊಂದರೆ ಮಾಡ್ತಾರೆ, which is not tolerable. First the number which you call, ಯಾವ ನಂಬರಿಗೆ ಮಾಡ್ತೀರಾ? ಗೊತ್ತಿರೋರು ಮಾತ್ರ ಕೈ ಎತ್ತಿ. I it is nothing. ನಾನು ನಿಮ್ಮಂಗೇನೆ ಮೆಡಿಕಲ್ ಕಾಲೇಜಲ್ಲಿ ನಾನು ಓದ್ತಾ ಇದ್ದಲ್ಲ, ನನ್ನ ತಲೆಯಲ್ಲೂ ಇವೆಲ್ಲ ಏನೂ ಇರಲಿಲ್ಲ. ಆಯೋಗದ ಅಧ್ಯಕ್ಷ ಆದ್ಮೇಲೆನೆ I felt it is so important for every girl student and every women of this state should know this.
ಯಾರು ಕೈ ಎತ್ತಲಿಲ್ಲ. ಹ್ಮ್ ಒಂದು ಹುಡುಗಿ ಮಾತ್ರ ಹೇಳ್ತಾ ಇದ್ಲು, ಅವಳು ಕರೆಕ್ಟ್ ಕರೆಕ್ಟ್ ಹೇಳು ಜೋರಾಗಿ. ಅವಳಿಗೆ ಚಪಾಳೆ ಹೊಡಿಬೇಕು ನೀವೆಲ್ಲ. ಏರಿಯಾಗ ಹೋಗ್ರಿ, ಜನರನ್ನ ಕೇಳಿ, ಸರ್ಕಾರಿ ಶಾಲೆಗಳಿಗೆ ಹೋಗ್ರಿ, ಮಕ್ಕಳನ್ನ ಕೇಳಿ, ಎಲ್ಲರೂ ಹೇಳ್ತಾರೆ it is one one two. ಎಂತ ದುರಂತ ಅಲ್ಲ, ನಮಗೆ ಯಾರಿಗೂ ಗೊತ್ತಿಲ್ಲ. ಒನ್ ಒನ್ ಟೂ ಮಾಡಿದ ತಕ್ಷಣ within ten minutes they are suppose to reach you police. ನೆನ್ಪಿಟ್ಕೊಳ್ಳಿ. ಈಗ ಯಾರು ರಿಂಗ್ ಮಾಡಿ ಒನ್ ಒನ್ ಟೂಗೆ ಹೇಳ್ಬೋದು, ಏನು ಅಂದಾಗ ಇಲ್ಲ ಚೆಕ್ ಮಾಡಕ್ ಮಾಡಿದೀವಿ ಅಂತ ಹೇಳ್ಬೋದು. ಕಾಲ್ ಮಾಡಿ, try, there's nothing wrong. You all should know. ನಿಮ್ ತಂದೆ ತಾಯಿಗೂ ನೀವು ಹೇಳಬೇಕು. ನಿಮ್ ತಂದೆ ತಾಯಿ ವಯಸ್ಸಾಗಿರ್ತಾರೆ, ಎಲ್ಲೋ ಒಂದ್ ಕಡೆ ಇರ್ತಾರೆ, ಯಾರೋ ಮನೆ ಹತ್ರ ಬಂದ್ ಗಲಾಟೆ ಮಾಡ್ತಿರ್ತಾರೆ, ಇಲ್ಲ ಯಾರೋ ಒಬ್ಬ ಕಳ್ಳ ಬಂದ್ ನೋಡ್ತಾ ಇರ್ತಾನೆ. ಆ ಇಮಿಡಿಯೇಟ್ಲಿ ನಿಮ್ ತಾಯಿ ತಂದೆಗೆ ಹೇಳ್ಬೇಕು, ಬಟ್ಟೆ ಒನ್ ಒನ್ ಟೂ ಫೋನ್ ಮಾಡಿ. Within no time they will reach. This is the one number you all should know. ನಮ್ ಟೀ ನಮ್ ಟೀಚರ್ ಫ್ಯಾಕಲ್ಟಿಗೂ ಗೊತ್ತಿಲ್ಲ ಇದೇನಪ್ಪಾ ಇದು, ಹಿಂಗಾಗ್ಬಿಟ್ರೆ ಹೆಂಗೆ ಆ ಅಂದ್ರೆ ಯಾಕೆಂದ್ರೆ ನಾವು ಯಾವಾಗ್ಲೂ ನಮ್ಗೆ ಈ ತರ ಸಂದರ್ಭಗಳು ಎದುರಾಗಲ್ಲ. ಬಟ್ ಆದ್ರೆ ಯಾವಾಗ್ಲೂ ನಮಗಿರುವಂತ ಸವಲತ್ತುಗಳು, ನಮಗೆ ಸರ್ಕಾರ ಕೊಟ್ಟಿರುವಂತ ಆದ್ಯತೆಗಳನ್ನ ನಾವು ತಿಳ್ಕೊಂಡಿರ್ಬೇಕು. This is all meant for us. And one more thing I want to say you, every